ವೀಕ್ಷಕರೇ, ಈಗ ನಾವು ಶಿವನಾಂಕರೇಶ್ವರ ಸ್ವಾಮಿಯ ಸನ್ನಿಧಿಗೆ ಹೋಗ್ತಾ ಇದ್ದೇವೆ. ಸಂಗಮ ಅರಣ್ಯ ಪ್ರದೇಶದಲ್ಲಿ ಹೋಗ್ತಾ ಇದ್ದೇವೆ. ಈ ಕಾಡಿನಲ್ಲಿ ರಸ್ತೆ ಸರಿಯಾಗಿಲ್ಲದಿರೋದ್ರಿಂದ ತುಂಬ ಮಳೆ ಹನಿ ನಿಲ್ತಾ ಇದೆ. ಈ ಹನಿನಲ್ಲಿ ರಸ್ತೆ ತುಂಬ ಜಿರಿಯಿಂದ ಕೂಡಿದೆ. ಮುಂದ್ಗಡೆ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳು ಹೋಗ್ತಾ ಇದ್ದಾರೆ. ನೋಡಿ, ಈಗ ಮಡಿವಾಳಕ್ಕೆ ಬಂದಿದ್ದೀವಿ. ಇಲ್ಲಿಂದ ಟಾರ್ ರಸ್ತೆ ಶುರುವಾಗುತ್ತೆ ಸ್ವಲ್ಪ ದೂರ. ಆ ನಂತರ ಮತ್ತೆ ಮಡ್ ರಸ್ತೆ ಬರುತ್ತೆ. ಇಲ್ಲಿ ಇಲ್ಲಿವರೆಗೂ ನಾವು ಅರಣ್ಯ ಪ್ರದೇಶದಲ್ಲಿ ಬಂದಿದ್ದರಿಂದ ನಮಗೆ ಮಡ್ ರಸ್ತೆಯಲ್ಲಿ ಬಂದ್ವಿ. ಈಗ ನಾವು ಗ್ರಾಮಕ್ಕೆ, ಮಡಿವಾಳ ಗ್ರಾಮಕ್ಕೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಈ ಗ್ರಾಮಕ್ಕೆ ಸಿಮೆಂಟ್ ರಸ್ತೆ ಮಾಡಿಸಲಾಗಿದೆ. ಇಲ್ಲಿಂದ ಸ್ವಲ್ಪ ದೂರ ಮತ್ತೆ ಹೋದರೆ ಮತ್ತೆ ನಮಗೆ ಮಡ್ಡ ಕಾಡು ಸಿಗೋದ್ರಿಂದ ಅಲ್ಲಿ ಮಡ್ ರಸ್ತೆ ಸಿಗುತ್ತೆ. ಆ ನಂತರ ನಮಗೆ ಶಿವನಾಂಕರೇಶ್ವರ ಸ್ವಾಮಿಯ ಒಂದು ದೇವಸ್ಥಾನ ಸಿಗುತ್ತೆ ವೀಕ್ಷಕರೇ. ನೋಡಿ, ಮುಂದೆ ಎಸ್ಕಾರ್ಟು ಮುಂದ್ಗಡೆ ಇದೆ, ಅದರ ಮಧ್ಯೆ ಸ್ವಾಮೀಜಿಗಳಿದ್ದಾರೆ. ಆ ಅದರ ಹಿಂದೆ ಮತ್ತೆ ಸ್ವಾಮೀಜಿಗಳ ಹಿಂದೆ ಮತ್ತೊಂದು ಎಸ್ಕಾರ್ಟ್ನ ವಾಹನ ಇದೆ ವೀಕ್ಷಕರೇ. ಈಗ ನಾವು ಮಡಿವಾಳ ಗ್ರಾಮಕ್ಕೆ ಆಗಮಿಸ್ತಾ ಇದ್ದೇವೆ. ಈ ದಿನ ನೋಡಿ, ಆಷಾಢ ಮಾಸದ ಪೂಜೆ ಹಿನ್ನೆಲೆಯಲ್ಲಿ ಶ್ರೀ ಶಿವನಾಂಕರೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಚಾಮರಾಜನಗರ ಜಿಲ್ಲೆಯ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಈ ಇವೊಂದು ಮತ್ತು ನಾಳೆ ಎರಡೂ ದಿನ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗ್ತಾರೆ.
ದೇಗುಲ ಮಠದ ಇಲ್ಲಿ
ನೋಡಿ, ಭಕ್ತಾದಿಗಳು ದೇವಾಲಯಕ್ಕೆ ಈ ಸಂಜೆಯ ಒಂದು
ಕಾರ್ಯಕ್ರಮವನ್ನು ಸವಿಯಲು
ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಎಲ್ಲರೂ ಸಹ. ಇಂದು ಸಂಜೆ ಜಾನಪದ ಗೀತಗಾಯನ, ಪ್ರವಚನ ಹಾಗೂ ಆಧ್ಯಾತ್ಮಿಕ ಒಂದು ಚಿಂತನೆಯಿಂದ ಕೂಡಿರುತ್ತಾ ಒಂದು ಕಾರ್ಯಕ್ರಮ ನಡೆಯುತ್ತೆ.
ಚಾಮ.
ಅದಕ್ಕೆ ಎಲ್ಲ ಗ್ರಾಮಸ್ಥರು ಈಗ ದೇವಸ್ಥಾನದ ಬಳಿ ತೆರಳುತ್ತಿದ್ದಾರೆ ವೀಕ್ಷಕರೇ. ನೋಡಿ, ಈಗಾಗಲೇ ಇಲ್ಲಿಂದ ನೋಡಿ ಭಕ್ತಾದಿಗಳು ಹೆಚ್ಚಿನ ಚಾಮರಾಜನಗರ ತಾಲೂಕಿನ ಭಕ್ತಾದಿಗಳು ಬಂದಿರೋದು ವಾಹನಗಳು ಕಾಣಿಸ್ತಾ ಇದೆ ನೋಡಿ ನಿಮಗೆ. ನೋಡಿ, ಇವರೆಲ್ಲ ಸಹ ಅಲ್ಲಿ ಚಾಮರಾಜನಗರ ಜಿಲ್ಲೆಯ ಒಂದು ಭಕ್ತಾದಿಗಳೇ ಸಹ ಇವರಾಗಿದ್ದಾರೆ.
ನೋಡಿ, ಇವರೆಲ್ಲ ವೀಕ್ಷಕರೇ ಚಾಮರಾಜನಗರ ಚಾಮರಾಜನಗರ ಜಿಲ್ಲೆಯಿಂದ ಬಂದಿರುವಂತಹ ಭಕ್ತಾದಿಗಳು. ಇಷ್ಟೊಂದು ವಾಹನಗಳು ಇಲ್ಲೇ ಇದೆ ಅಂದ್ರೆ ಇನ್ನ ದೇವಸ್ಥಾನದ ಬಳಿ ಹೋದ್ರೆ ಎಷ್ಟು ವಾಹನಗಳು ಮತ್ತು ಜನಸಂಖ್ಯೆ ಇರ್ಬೋದನ್ನ ಇಲ್ಲಿ ನಾವು ಲೆಕ್ಕ ಹಾಕ್ಬೋದಾಗಿದೆ. ಈಗಾಗಲೇ ವಾಹನಗಳಿಗೆ ನಿಲ್ಲ ಅಲ್ಲಿ ನಿಲ್ಲೋದಕ್ಕೆ ಸ್ಥಳ ಇಲ್ಲದೆ ಇಲ್ಲಿ ಹೊರಗಡೆಯೇ ಸಹ ಸುಮಾರು ಇನ್ನೂ ಒಂದು ಕಿಲೋಮೀಟರ್ ದೂರನೇ ಸಹ ಇಲ್ಲಿ ವಾಹನಗಳು ನಿಂತಿವೆ. ಹಾಗೂ ಭಕ್ತಾದಿಗಳು ಸಹ ಇಲ್ಲಿಂದ ವಾಹನಗಳನ್ನು ತಮ್ಮ ತಮ್ಮ ವಾಹನಗಳನ್ನು ದೇವಾಲಯಕ್ಕೆ ತೆರಳುತ್ತಿರುವುದನ್ನು ನೋಡಬಹುದು. ಹಾಗೆ ಪೊಲೀಸರು ಸಹ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಸಹ ತಮ್ಮ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ನೋಡಿ, ಎಳೆಯ ಕಂದಮ್ಮಗಳನ್ನು ಸಹ ಹೊತ್ಕೊ ಎತ್ಕೊಂಡ್ಬಂದು ತಮ್ಮ ಕುಲದೇವತೆಯಾದ ಶಿವನಾಂಕರೇಶ್ವರ ಸ್ವಾಮಿಯ ದರ್ಶನಕ್ಕೆ ಅಲ್ಲಿಯ ಜನ ಬಂದಿದ್ದಾರೆ. ನೋಡಿ, ಇಲ್ಲಿ ಮತ್ತೆ ಮಡ್ ರೋಡ್ ಶುರುವಾಯಿತು ವೀಕ್ಷಕರೇ. ಈಗ ಗ್ರಾಮದ ಹಿಂದೆ ಸಿಮೆಂಟ್ ರಸ್ತೆ ಇತ್ತು ಗ್ರಾಮದ ಒಳಗೆ. ಈಗ ಮತ್ತೆ ಕಾಡಿನಲ್ಲಿ ಪ್ರವೇಶ ಮಾಡ್ತಾ ಇದ್ದೇವೆ. ಇಲ್ಲಿ ಮತ್ತೆ ಮಡ್ ರೋಡ್ ಕಾಣುತ್ತೆ. ಇನ್ನೂ ಒಂದು ಕಿಲೋಮೀಟರ್ ಇದೇ ತರ ಮಡ್ ರಸ್ತೆ ಕಾಣಬೇಕಾಗಿದೆ. ನೋಡಿ, ರಸ್ತೆ ಇಲ್ಲಿ ಮಾಡ್ಲಿಕ್ಕೆ ಅರಣ್ಯ ಇಲಾಖೆಯ ಒಂದು ಅನುಮತಿ ಇಲ್ಲದಿರೋದ್ರಿಂದ ರಸ್ತೆ ತುಂಬಾ ಆ ಕೆಸರಿನಿಂದ ತುಂಬಿದೆ. ಈ ಒಂದು ಕೆಸರು ರಸ್ತೆಯಲ್ಲಿ ಸಹ ಭಕ್ತಾದಿಗಳು ದೇವಸ್ಥಾನಕ್ಕೆ ತೆರಳಬೇಕಾದಂತಹ ಒಂದು ಸನ್ನಿವೇಶ ಏರ್ಪಟ್ಟಿದೆ. ಕಾಲ್ನಡಿಗೆಯಲ್ಲಿ ಎಲ್ಲವೂ ಸಹ ತಮ್ಮ ವಾಹನಗಳನ್ನು ನಿಲ್ಲಿಸಿ ಭಕ್ತಾದಿಗಳು ದೇವಾಲಯಕ್ಕೆ ಬರ್ತಾ ಇದ್ದಾರೆ. ನೋಡಿ, ಪೂಜಾ ಸಾಮಗ್ರಿಗಳನ್ನು ಹೊತ್ತು ಸ್ವಾಮಿಯ ಸನ್ನಿಧಿಗೆ ಭಕ್ತಾದಿಗಳು ಬರ್ತಾ ಇದ್ದಾರೆ. ನೋಡ್ತಾ ಇದ್ದೀವಿ, ಸಾಕಷ್ಟು ವಾಹನಗಳು ಮತ್ತು ಬಸ್ಗಳು ಮತ್ತೆ ಸ್ವಂತ ವಾಹನಗಳಲ್ಲಿಯೂ ಸಹ ಸಾಕಷ್ಟು ಜನ ತಮ್ಮ ತಮ್ಮ ವಾಹನಗಳಲ್ಲಿ ಇಲ್ಲಿ ಬಂದು ದೇವಾಲಯಕ್ಕೆ ಸ್ವಾಮಿ ದರ್ಶನ ಪಡೆಯುತ್ತಾ ಇದ್ದಾರೆ. ದಟ್ಟ ಕಾನನದಲ್ಲಿ ಶ್ರೀ ಶಿವಾನಂಕರೇಶ್ವರ ಸ್ವಾಮಿ ಸ್ವಾಮಿಗಳು ವಿರಾಜಮಾನರಾಗಿದ್ದಾರೆ. ಅವರು ನೋಡಿ ಬಸವಾಸನದ ಹತ್ರ ಆ ಒಂದು ಸ್ವಾಮಿಯ ದರ್ಶನಕ್ಕೆ ಆಗಮಿಸ್ತಾ ಇದ್ದಾನೆ. ನೋಡಿ, ಎಷ್ಟು ಒಂದು ದೇವಸ್ಥಾನಗಳಲ್ಲಿ ಆ ಒಂದು ಚಾಮರಾಜನಗರ ಜಿಲ್ಲೆಯ ಭಕ್ತಾದಿಗಳು ಇಲ್ಲಿ ಆಗಮಿಸಿದ್ದಾರೆ ಅನ್ನೋದಕ್ಕೆ ನೀವು ಕಣ್ತುಂಬಿಕೊಂಡು ನೋಡಬಹುದಾಗಿದೆ. ಆ ಭಾಗದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀ ಶಿವನಾಂಕರೇಶ್ವರ ಸ್ವಾಮಿಯ ಒಂದು ಭಕ್ತರಾಗಿದ್ದಾರೆ. ಈ ಒಂದು ಭಕ್ತರ ಒಂದು ಸಂಗಮವನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಇಷ್ಟೊಂದು ಭಕ್ತರನ್ನು ಹೊಂದಿರುವಂತಹ ಶ್ರೀ ಶಿವನಾಂಕರೇಶ್ವರ ಸ್ವಾಮಿಯ ಪವಾಡ ನಿಜಕ್ಕೂ ಅತ್ಯದ್ಭುತ. ವೀಕ್ಷಕರೇ ನೋಡಿ, ನೀವು ಸಹ ಈ ಒಂದು ಶಿವನಾಂಕರೇಶ್ವರ ಸ್ವಾಮಿಯ ಸನ್ನಿಧಿಗೆ ಬಂದು ಸ್ವಾಮಿಯ ಕೃಪೆಗೆ ಒಳಗಾಗಿ ನೀವು ಸಹ ಆ ಒಂದು ಸ್ವಾಮಿಯ ಪವಾಡವನ್ನು ನೀವು ವೀಕ್ಷಿಸಿ ವೀಕ್ಷಿಸಿದರೆ. ಯಾವ ಊರ್ನವ್ರು ಯಜಮಾನ್ರೆ?
ಚಾಮರಾಜನಗರ.
ಯಾವ ಊರ್ನವರು?
ಚಾಮರಾಜನಗರ.
ನೋಡಿ, ಭಕ್ತಾದಿಗಳು, ಒಂದು ಸ್ವಾಮಿಗಳು ಶ್ರೀ ಆದಿಚುಂಚನಗಿರಿ ಮಹಾಸ್ವಾಮಿಗಳು ಪ್ರವೇಶ ಮಾಡ್ತಾ ಇದ್ದಾರೆ ಈಗ ದೇವಸ್ಥಾನದ ಒಂದು ದ್ವಾರಕ್ಕೆ. ಅಲ್ಲಿ ಎಲ್ಲರೂ ಭಕ್ತಾದಿಗಳು ನಿಂತು ಸ್ವಾಮೀಜಿಗಳಿಗೆ ತಮ್ಮ ಭಕ್ತಿ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಯಾವ ಊರಜ್ಜಿ? ಯಾವ ಊರು ನೀವು? ಹಾ.
ಹಲೋ ಹಲೋ ಪರಮ ಪೂಜ್ಯ ಜಗದ್ಗುರು ಆದಿ ಚುಂಚನಗಿರಿ ಮಠಾಧ್ಯಕ್ಷರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ನಿರ್ಮಲಾನಂದನಾಥ ಸ್ವಾಮಿಗಳು ಈಗಾಗಲೇ ಆಗಮಿಸಿದ್ದಾರೆ. ದಯವಿಟ್ಟು ಅವರು ಬಂದ ನಂತರ ದಯವಿಟ್ಟು ಎದ್ದು ನಿಂತು ಎಲ್ಲರೂ ಕೂಡ ಗೌರವವನ್ನು ಸಮರ್ಪಿಸೋಣ. ದಯವಿಟ್ಟು ಯಾರು ಕೂಡ ಅವರ ಪಾದಕ್ಕೆ ನಮಸ್ಕಾರ ಮಾಡಬಾರ್ದು ಅಂತೇಳಿ ಅವರ ಮಠದ ಕಡೆಯಿಂದ ನಮಗೆ ಒಂದು ಮನವಿ ಬಂದಿದೆ. ದಯವಿಟ್ಟು ಅವರು ಹೋಗುವಾಗ ಬೇಕಾದ್ರೆ ಮಾಡ್ಬೋದು, ಸಮಯ ಅಭಾವ ಕಡಿಮೆ ಇರುತ್ತೆ, ದಯವಿಟ್ಟು ಕ್ಷಮಿಸಬೇಕು ಅಂತ ಕೇಳ್ಕೊಳ್ತಾ, ಸ್ವಚ್ಛತೆ ಮಾಡುವಂತ ನಮ್ಮ ತಾಯಿ ಯಾರು ಶಿವಮ್ಮ, ದಯವಿಟ್ಟು ವೇದಿಕೆ ಹತ್ರ ಬರಬೇಕು. ಈಗಾಗಲೇ ಚಪ್ಪಲಿ ಕಿತ್ಕೊಂಡಿರ್ತಕ್ಕಂಥ ಪ್ಲಾಸ್ಟಿಕ್ ಎಲ್ಲ ದೂರ ಆಗ್ತಾ ಇದ್ದಾರೆ. ದಯವಿಟ್ಟು ಸ್ವಚ್ಛತೆ ಮಾಡುವಂತ ತಾಯಿ ಶಿವಮ್ಮ, ಶಿವಮ್ಮ ಎಲ್ಲಿದ್ರು ಕೂಡ ದಯವಿಟ್ಟು ಬರಬೇಕು ತಾಯಿ. ನಮ್ಮ ಸೇವೆ ನಿಜವಾಗ್ಲೂ ಕೂಡ ಮೂಲ್ಯವಾಗಿರ್ತಕ್ಕಂಥದ್ದು. ದಯವಿಟ್ಟು ಸ್ವಲ್ಪ ಪ್ಲಾಸ್ಟಿಕ್ ಅನ್ನು ಎತ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಮ್ರವಾಗಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲಾ ಸ್ವಾಮೀಜಿಯವರು ಬಂದಾಗ ತಾಯಂದ್ರು ಎಲ್ಲರೂ, ತಂದೆ ತಾಯಂದ್ರು, ಅಣ್ಣಂದ್ರು ಎಲ್ಲರೂ ಕೂಡ ಎದ್ದು ನಿಂತು ಗೌರವವನ್ನ ಸಲ್ಲಿಸೋಣ. ಮಧ್ಯ ಮಧ್ಯ ದಯವಿಟ್ಟು ಧಾರ್ಮಿಕ ಸಭೆ ನಡೆಯುವಾಗ ಯಾರು ಕೂಡ ಡಿಸ್ಟರ್ಬ್ ಮಾಡಬೇಡಿ, ಮಧ್ಯ ಮಧ್ಯೆ ಎದ್ದು ಹೋಗಬಾರ್ದು. ದಯವಿಟ್ಟು ಈಗಲೇ ಟೀ ಬೇಕಾದ್ರೆ ಟೀ, ಕಾಫಿ ಬೇಕಾದ್ರೆ ಕಾಫಿ, ಹಾಲು ಬೇಕಾದ್ರೆ ಹಾಲು ಕುಡ್ಕೊಂಡು ಬಂದು ಕೂತ್ಕೊಳ್ಳಿ. ಈಗ ನಿಮ್ಮ ಜಾಗವನ್ನ ಅನುಕೂಲ ಮಾಡಿಕೊಡ್ಬೇಕಾಗಿ ಕಾಫಿ ಊಟನ ಹೊರಗೊಡಲಾಗಲ್ಲ. ದಯವಿಟ್ಟು ಮಧ್ಯ ಮಧ್ಯ ಸ್ವಾಮೀಜಿ ಭಾಷಣ ಮಾಡುವಾಗ, ಉಪನ್ಯಾಸ ಮಾಡುವಾಗ ದಯವಿಟ್ಟು ಯಾರೂ ಕೂಡ ಹೋಗಬಾರ್ದು ಅಂತ ಹೇಳ್ಕೊತಾ ಇದ್ದೀನಿ. ದಯವಿಟ್ಟು ಆ ಭಾಷಣ ಮುಗಿದ ನಂತರ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಜೋರಾದ ಚಪ್ಪಾಳೆಯನ್ನು ಹೊಡಿಬೇಕು ಅಂತ ಹೇಳ್ಕೊತಾ ಇದ್ದೀನಿ. ಯಾಕೆ ಚಪ್ಪಾಳೆ ಹೊಡೆಯೋದ್ರಿಂದ ನಮಗೆ ತುಂಬಾನೇ ಅನುಕೂಲ ಇದೆ. ಎಲ್ರಿಗೂ ಬರೋದಿಲ್ಲ, ಬಿ ಪಿ ಶುಗರ್ ಬರೋದಿಲ್ಲ. ಅದು ಬರಬಾರ್ದು ಅಂತೇಳಿ ಜೋರಾಗಿ ಚಪ್ಪಾಳೆಯನ್ನು ಹೊಡಿಬೇಕಾಗ್ತದೆ. ಆ ಜೋರಾಗಿ ಚಪ್ಪಾಳೆ ಹೊಡೆದ್ರೆ ಬಿ ಪಿ ಹೊಟ್ಟೋಗುತ್ತೆ, ಶುಗರ್ ಹೊಟ್ಟೋಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಸೊಳ್ಳೆಗಳು ದೂರ ಹೋಗ್ತದೆ. ಸೊಳ್ಳೆ ನಿಮ್ ತಂಡಕ್ಕೆ ಬರಲ್ಲ. ನಮ್ಮ ಬಿ ಪಿ ಆ ಕಡೆ ಈ ಕಡೆ ಇರ್ತಾವ, ಎದುರ್ಕೊಂಡು ನಮ್ಮ ಹತ್ರಕ್ಕೆ ಬರಲ್ಲ. ಯಾಕಂದ್ರೆ ಡೆಂಗು ಅಂತವಲ್ಲ, ಹಂಗೂ ಭಯ. ಆದ್ರಿಂದ ಚಪ್ಪಾಳೆಯನ್ನ ಜೋರಾಗಿ ಹೊಡಿ ಅಂತೇಳಿ ನಿಮ್ಮನ್ನ ವಿನಂತಿಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ಮಳೆರಾಯ ಅವಕಾಶ ಕೊಟ್ಟಿದ್ದಾರೆ. ತಮ್ಮೆಲ್ಲರ ಅಭಿಲಾಷೆ ಧಾರ್ಮಿಕ ಸಭೆ ಮುಗಿಬೇಕು. ಯಾಕಂದ್ರೆ ಜಗದ್ಗುರುಗಳು ಬಂದಿದ್ದಾರೆ. ಪ್ರತಿ ವರ್ಷವೂ ಕೂಡ.
ನೋಡಿ ಎಲ್ಲ ಆಗ್ತೀಯ.